ಏ ಯವ್ವ, ಏನು ಮಾಡಲಿ, ಏನು ಸುದ್ದಿ ಯವ್ವ ತಂಗಿ? ನನಗೆ ಏನು ತಿಳಲಾಗ್ಯದ. ಮತ್ತು ಗೌಡ್ರನು ಇಲ್ಲ, ಗೌಡ್ರ ಮನೆಗೆ ಹೋದ್ರರ ಮತ್ತು ನಾ ಗೌಡ್ರ ಎಷ್ಟೊತ್ತಿಗೆ ಬರ್ತಾರೆ, ಏನು ಸುದ್ದಿಯವ್ವ? ಏನು ಮಾಡಲಿ ಯವ್ವ? ಹದಿನೈದು ದಿನದಾಗ ಲಗ್ನ ಲಗ್ನ ಅಂತಂದ್ರೆ ನಾ ಹೆಂಗೆ ದುಡಾಸ್ಲೆ ಯವ್ವ ಎಲ್ಲ? ಯವ್ವ, ಇದೊಂದು ಚಿಂತೆ ಕಮ್ಮಿ ಆಗಿತ್ತು ನೋಡಿ ನನಗೆ. ಮೊದ್ಲಾಗ ಹದಿನೈದು ದಿನದಾಗ ಮಾಡ್ಕೋತೀನಿ ಅಂತಂದ್ರೆ ಏನ್ರ ಒಂದಿತ್ತು, ಅವಾಗ ಗಟ್ಟಿ ಮಾಡೋದ್ನಾಗ ಹೇಳಿದ್ರೆ ಏನ್ರ ಒಂದಿಟ್ಟು ಚೂಡ ಮಾಡಿ ಸ್ವಲ್ಪ ಆ ಕಡೆ ಈ ಕಡೆ ಕೇಳ್ಕೊಂಡ್ರೆ ಇರ್ತಿದ್ದೆ. ಈಗ ಒಮ್ಮೆ ಎಲ್ಲಿ ಎಲ್ಲ ಎದಿ ಮ್ಯಾಗ ಬಂದು ಕೂತೈತವ್ವ. ಏನು ಮಾಡ್ಲವ್ವ? ಇಂಥ ಗಂಡ ಕುಡುಕ್ ಗಂಡ ಏನು ತವ್ರ ಮನೆ ಅದ, ಅವ್ರ ಕಡೆ ಹೋಗಿ ಇಸ್ಕೊಂಬರ್ಲೆ ನಂಗೆ? ನನ್ನ ಹಣೆ ಬರ್ಕ ತವ್ರ ಮನೆ ಯಾವ ಸಜ್ಜಿಲ್ಲ ಯವ್ವ. ಏನು ಮಾಡ್ಲಿ ಯವ್ವ ತಂಗಿ? ಯಾರು ಕೊಡ್ತಾರಪ್ಪ ಪರಮಾತ್ಮ, ನೀನ ಒಂದು ಹತ್ತು ವರ್ಷ ಮುಟ್ಬೇಕು ನೋಡಪ್ಪ ನಂಗೆ. ಯವ್ವ ಬೇ, ಏ ಯವ್ವ, ಏ ಯವ್ವ, ಕೇಳ್ಸಾಕತ್ತೈತಿಲ್ಲ ನಿನಗೆ? ಹಿಂಗೆ ಕೂತಿ? ಏ ಯವ್ವ, ನಮ್ಮ ಅವ್ವನ ಇಟ್ಟು ಒದ್ರಾಕತ್ತೀನಿ, ಕೇಳ್ಸಾಕತ್ತೈತ್ರಿ ಇಲ್ಲ? ಮುಂದೆ ನಿಂತು ಒದ್ರಾಕತ್ತೀನಿ, ನಾನು ದೂರ ಸದ್ಯಕ್ಕೆ ಇಲ್ಲ ನಾನು. ಏ ಯವ್ವ, ಇಟ್ಟು ಒದ್ರಾಕತ್ರ ಕೇಳ್ಸಾಕತ್ತಿಲ್ಲ ಏನು? ಮುಕ್ಕೊಂದ ಏನಕ್ಕೆ ನಮ್ಮವ್ವ? ಏ ಯವ್ವ, ಏ ಯವ್ವ, ಏ ಯವ್ವ, ಇಲ್ಲಿ ಒದ್ರಾಕತ್ತೀನಿ ನೋಡ ಯವ್ವ. ಯವ್ವ, ಏನು ಯವ್ವ ತಂಗಿ? ಹಾ, ಏನು ಹೇಳ ಕಡಿ ನಿಂದೇನ ಕಡಿ? ಅಲ್ಲಿ ಬೇ ಯವ್ವ, ಇಟ್ಟೋತನ ಒದ್ರಾಕತ್ತೀನಿ, ಒಂದೀಟ್ರ ಕೇಳ್ಸಾಕತ್ತಿಲ್ಲ ಏನು? ಹಾ ಬಿಟ್ಟು ಹ್ಞೂ ಸದ್ಯಕ್ಕೆ ಅನ್ನೋಲಾಗ್ಯವ ನೀನು. ಮತ್ತೆ ಮೇಲೆ ಮುಕ್ಕೊಂಡು ಮುಕ್ಕೊಂಡು ಆತ್ ನಾನು ಅನ್ಕೊಳತ್ತೀನಿ ನಮ್ಮವ್ವ. ಏನಾಯ್ತು ಮತ್ತೆ? ಗೌಡ್ರ ಮನೆಗೆ ಹೋಗಿದ್ದಿಲ್ಲ, ಏನಾದ್ರು ಗೌಡ್ರು? ಏ ಯವ್ವ, ಅದೇ ಚಿಂತೆ ಐತೆ ನೋಡಿ, ಅದೇ ಚಿಂತೆ ಮಾಡ್ಕೊತ ಕೂತೀನಿ. ಈಗ ಗೌಡ್ರು ಎಲ್ಲ ಹೊರಗೆ ಹೋಗ್ಯಾರತ್ತ, ಏ, ನ್ಯಾಯ ಮಾಡೋದತ್ತ ಹೊರಗೆ ಹೋಗ್ಯಾರ, ತಿನ್ನ ಬಂದಿಲ್ಲತ್ತ. ಇನ್ನ ಅವ್ರು ಯಾವಾಗ ಬರ್ತಾನೆ ಯಾರಿಗೆ ಗೊತ್ತವ? ಇನ್ನ ಏನೇನಾಗುತ್ತೆ ಏನೇನಿಲ್ಲವ. ಅಯ್ಯವ್ವ, ಹೌದಾ? ಹೋಗಲಾಕ ಬಿಡು ಬೇ, ಯಾಕೆ ಚಿಂತೆ ಮಾಡತ್ತಿ? ಎಲ್ಲ ನನ್ನ ಸಲುವಾಗಿ ನೋಡ್ಬೇ ಯವ್ವ ಚಿಂತೆ ನಿನಗೆ ನನ್ನಿಂದ ನೋಡಿ ಎಲ್ಲ ಚಿಂತೆ. ಹೌ ಬೇ, ನಿನಗೆ ನನ್ನಿಂದ ನೋಡ್ಬೇ ಎಲ್ಲ ಚಿಂತೆ ನನಗೆ. ಸುಮ್ಮನೆ ನೋಡ್ಬೇ, ನಮ್ಮಿಂದನ ತ್ರಾಸ, ಅಪ್ಪರ ಹಂಗ ನಮ್ದರ ಹಿಂಗ ಎಲ್ಲ ಹೆಂಗೆ ಹೊಂದಿಸ್ತಾರೆ ಬೇ? ಸುಮ್ಮನೆ ನಂಗೆ ಲಗ್ನ ಮಾಡ್ಕೊಡ್ಬೋದಿತ್ತು ಬೇ. ಸುಮ್ಮನೆ ಲಗ್ನ ಆದ್ರೆ ಹಿಂಗೆ ಇರ್ತದೆ, ನಿನ್ ಜೊತೆ ದುಡ್ಕೋತ ಮಾಡ್ಕೋತ. ಯವ್ವ ಕಮಲಕ್ಕ, ಹಂಗ್ಯಾಕಂತ ಯವ್ವ ತಂಗಿ ನೀನು? ನಿಮ್ಮಿಂದ ಅಂತಂದ್ರೆ ಮತ್ತೆ ಮಕ್ಕಳನ್ನ ಹಡ್ದೇವ ಅಂತಂದ್ರೆ ಮಕ್ಕಳ ಮೆಟ್ಟಿಗೆ ಹಚ್ಬೇಕಲ್ವ? ನಾ ಇರುಟ್ಲೆ ನಿನಗೊಂದು ಚಲೋ ಮನೆ ನೋಡ್ಕೊಟ್ನಂದ್ರೆ ಚಲೋ ಆಗತ್ತವ. ಮತ್ತೆ ಅದಕ್ಕೆ ಅವ ಹಿಂದೆಲ್ಲ ಮುಂದೆ ನಿಂಗೆ ಲಗ್ನ ಮಾಡಬೇಕಲ್ಲವ? ಹಾಂ, ಅದಕ್ಕೆ ಯಾಕೆ ನೀನು ಹೇಳ್ತಿ ತಗೋರಿ ನಾ ಹೆಂಗಾರ ಸಹಜ ಮಾಡ್ತೀನಿ ಅಂತ ಹೇಳಕ್ ಹೋಗ್ಬೇಡ ನೀನು. ನನ್ನ ತ್ರಾಸ ನಮ್ಮ ನಮ್ದು ಇರುದ ಅದು ಹಂಗನ ಸಹಾಯ ಮಾಡ. ನಂಗೆ ತ್ರಾಸ ಇದ್ದಿದ್ದ ಅದು. ಇಂಥ ಗಂಡನ ಕಟ್ಕೊಂಡು ನನ್ನ ಮ್ಯಾಗ ಇರುದ ಅದು. ನೀ ಯಾಕೆ ತಲೆ ಕೊಡ್ಸ್ಕೋತೀಯವ? ಅಲ್ವೇ ಯವ್ವ, ಮತ್ತೆ ನಾ ಹೇಳ್ತೀನಿ, ನಾನು ದುಡಿಯಕ್ಕೆ ಬರ್ತೀನಿ ಬೇ ಯವ್ವ ಅಂತಂತಂದ್ರೆ ನಾನು ಸದ್ಯಕ್ಕೆ ದುಡಿಯಕ್ಕೆ ಕರ್ಕೊಂಡು ಹೋಗೋದಿಲ್ಲ. ಒಬ್ಬಬೇಕೈತಿ ಅಟ್ಟತ್ತ ದುಡಿತೀವಿ. ಈಗ ಹಿಂಗನೋ ಲಗ್ನ ಹೋದ್ಮೇಲೆ ಹೆಂಗನೋ ಬೇ. ಮತ್ತೆ ಅದೊಂದಿಟ್ಟು ಸಾಲ ಮಾಡಿಟ್ಟೋಗಿ ಈಗ ಹಬ್ಬದ ಸಾಲನ ರಗಡೈತಿ, ಮತ್ತೆ ನನ್ನೊಂದಿಟ್ಟು ಸಾಲ ತೀರ್ಸ್ಕೋತ ಹೋಗ್ಬೇಕಾಗತ್ತೆ ನೀನು. ಯವ್ವ, ಹುಚ್ಚಿ ಹೇಳ ಹುಚ್ಚಿ, ಸುಮ್ ಕುಂದೂರಿನ. ಹಾಂ, ಅಳುದು ಕೊಡ್ತು ನಾ ಬೇಡವ, ಎಲ್ಲ ಚಂದ ಆಗ್ತದ. ನಾ ಹೆಂಗಾರ ಗೌಡ್ರದು ಕೊಡ್ತೀನಿ ಮಾಡ್ತೀನಿ ಅಂತಂದ ಗೌಡ್ ಶನಿ ಒಂದಿಟ್ಟು ಆ, ನೋಡು ತಗೋ. ಹಾಂ, ತಲೆ ಕೊಡಿಸ್ಕೊಬೇಡ ನೋಡು. ಮತ್ತೆ ಇನ್ನೊಂದು ಹದಿನೈದು ದಿನ ಲಗ್ನ ಮುಂದೆ ಹಾಕುಮಂತ ಹೇಳುಮಂತವ್ರಿಗೆ ನೋಡು. ಮತ್ತೆ ಅಟ್ಟು ಮಿಕ್ಕಿ ಇಲ್ಲ ಈಗ ಮಾಡ್ಕೊಡು ಅಂತಂದ್ರೆ ಎಲ್ಲರ ಒಂದಿಟ್ಟು ಸಾಜ್ ಮಾಡ್ತೀನಿ ತಗೋರವ. ಗಪ್ ಕಣ್ಣೀರು ಒರ್ಸ್ಕೊ, ಅಳಬಾರ್ದವ. ಹ್ಞೂ, ಅಳಕ್ ಹೋಗ್ಬಾರ್ದು. ಏನೇನೋ ಹುಚ್ಚಿ ಅಳ ಹುಚ್ಚಿ, ಅಳಕ್ ಹೋಗ್ಬಾರ್ದು. ಕಣ್ಣೀರು ಒರ್ಸ್ಕೊ, ಹೋಗು ಒಳಗೆ ಹೋಗಿ ಒಂದು ಏನು ಕೆಲಸದ ಮಾಡ್ಕೊ ಹೋಗವ. ಆಯ್ತು ಬೇವ.